ವ್ಯೂಸ್ ಹೋಗ್ತೀರ ಅಂತ ನೀವು ವಿಡಿಯೋಸ್ನ ಮಾಡ್ತಾ ಇಲ್ವಾ, ಅಥವಾ ಪೇಮೆಂಟ್ ಬರ್ತೀರಾ ಅಂತ ವಿಡಿಯೋಸ್ನ ಮಾಡ್ತಾ ಇಲ್ವಾ ಅಂತೆಲ್ಲ ತುಂಬಾ ಜನ ಕ್ವಶನ್ ಮಾಡ್ತಾರೆ. ಇದು ಕ್ರಿಸ್ಟಲ್ ಬೀಡ್ಸ್ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಪಿಕಾಕ್ ಡಿಸೈನ್ ಬರುತ್ತೆ ನೋಡಿ, ಇಲ್ಲಿ ಬಂದು ಫುಲ್ ಜಾಸ್ತಿ ಪಿಕಾಕ್, ಇದು ಗೋಲ್ಡ್ ಇದೆ. ಅಂಡ್ ನಾನು ಇವಾಗ ನಿಮ್ಗೆ ಇದರಲ್ಲಿ ಫೋನ್ ಕೊಟ್ಟು ಮೈಕ್ ತಗೊಂಡ್ರು ಕೂಡ ನನ್ನ ಈ ಒಂದು ಪ್ರಾಬ್ಲಮ್ ಕ್ಲಿಯರ್ ಆಗ್ಲೇ ಇಲ್ಲ. ಹೈ ಪ್ರೀಮಿಯಂ ಕ್ವಾಲಿಟಿ ಅಂತಾನೆ ಹೇಳ್ಬೋದು. ಅಂಡ್ ಇದನ್ನು hello, welcome back to my YouTube channel Adya jewellery blog. ತುಂಬಾ ದಿವಸ ಆಗೋಗ್ಬಿಡ್ತು ನಾನು ವಿಡಿಯೋಸ್ನ ಮಾಡಿ. ಸೊ ತುಂಬಾ ಜನ ಕೇಳ್ತಾ ಇದ್ರಿ, ಯಾಕೆ ಮ್ಯಾಮ್ ವಿಡಿಯೋ ಮಾಡ್ತಾ ಇಲ್ಲ ಅಂತ. ಪ್ರಾಮಿಸ್ ರೆಗ್ಯುಲರ್ ಆಗಿ ಒಂದಾದ್ರೂ ಮೆಸೇಜ್ ಬರ್ತಿತ್ತು, ವಾಟ್ಸಪ್, ಇನ್ಸ್ಟಾಗ್ರಾಮ್ ಯಾವ್ದಾದ್ರು ಒಂದು ಮೆಸೇಜ್ ಬರ್ತಾನೆ ಇತ್ತು, ಯಾಕೆ ಸ್ಟಾಪ್ ಮಾಡಿದ್ದೀರಾ, ಯಾಕೆ ಸ್ಟಾಪ್ ಮಾಡಿದ್ದೀರಾ, ಏನಾಯ್ತು, ಯಾಕೆ ಬಿಸ್ನೆಸ್ನ ಸ್ಟಾಪ್ ಮಾಡಿದ್ದೀರಾ, ನೀವು ಯೂಟ್ಯೂಬ್ನ ನಿಲ್ಲಿಸ್ಬಿಟ್ರಾ, ಯೂಟ್ಯೂಬ್ ಇಂದ ಪೇಮೆಂಟ್ ಬಂದ, ಇದೇ ಥರ ತುಂಬಾನೇ ಕ್ವಶನ್ಸ್ ಬರ್ತಾ ಇತ್ತು. ಆ್ಯಂಡ್ ವ್ಯೂಸ್ ಹೋಗ್ತೀರಾ ಅಂತ ನೀವು ವ್ಯೂಸ್ ಹೋಗ್ತೀರಾ ಅಂತ ನೀವು ವಿಡಿಯೋಸ್ನ ಮಾಡ್ತಾ ಇಲ್ವಾ, ಅಥವಾ ಪೇಮೆಂಟ್ ಬರ್ತೀರಾ ಅಂತ ವಿಡಿಯೋಸ್ನ ಮಾಡ್ತಾ ಇಲ್ವಾ ಅಂತೆಲ್ಲ ತುಂಬಾ ಜನ ಕ್ವಶನ್ ಮಾಡ್ತಾರೆ. ಎಸ್, ಇನ್ನ ಎಲ್ಲಾ ಕ್ವಶನ್ಸ್ಗೂ ಕೂಡ ನಾನು ಇವತ್ತು ಆನ್ಸರ್ನ ಮಾಡ್ತೀನಿ. ಅಂಡ್ ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಅಂಡ್ ತುಂಬಾ ಜನಕ್ಕೆ ಗೊತ್ತು, ಅಂಡ್ ಇಲ್ಲಿ ನೋಡಿದಾಗ ನಿಮಗೆ ಗೊತ್ತಾಗಿರುತ್ತೆ ನಾನು ಇವತ್ತು ಏನು ವಿಡಿಯೋ ಮಾಡ್ತೀನಿ ಅಂದ್ರೆ jewellery related, imitation jewellery related ಆಗಿ ನಾನು ವಿಡಿಯೋಸ್ನ ಮಾಡ್ತಾ ಇದ್ದೀನಿ. ಸೊ ನಿಮಗೂ ಕೂಡ ಹೆಚ್ಚಿಗೆ ಕಲೆಕ್ಷನ್ಸ್ ಬೇಕು, ಇವತ್ತು ನಾನು ಏನು ಕಲೆಕ್ಷನ್ಸ್ ತೋರಿಸ್ತೀನಿ ಅಲ್ವಾ, ಅದಕ್ಕಿಂತ ಹೆಚ್ಚಿಗೆ ಕಲೆಕ್ಷನ್ಸ್ ನಿಮಗೆ ಬೇಕು ಅಂತ ಅಂದ್ರೆ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೆ ಫಾಲೋ ಆಗಿ. ಅಲ್ಲಿ ನಿಮಗೆ I think more than ಎರಡು ಸಾವಿರದ ಐನೂರಕ್ಕಿಂತ ಹೆಚ್ಚಿಗೆ ಕಲೆಕ್ಷನ್ಸ್ ನಿಮಗೆ ಅಲ್ಲಿ ಸಿಗುತ್ತೆ. ಆ್ಯಂಡ್ ಎಸ್, ಫಸ್ಟ್ ಬಂದ್ಬಿಡ್ತೀನಿ, ಯಾಕೆ ಇಷ್ಟು ದಿವಸ ವಿಡಿಯೋ ಮಾಡ್ತಾ ಇರಲಿಲ್ಲ, ಇದು ನಿಮ್ಮ ದೊಡ್ಡ ಕ್ವಶನ್ ಆಗಿದ್ದು. ರೀಸನ್ ಇಷ್ಟೇನೆ. ಸೊ ಇದು PAN card. So PAN card ಅಥವಾ ಡ್ರೈವಿಂಗ್ ಲೈಸೆನ್ಸ್ ನಾನು ನನ್ನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಬೇಕಾಗಿ, ಅಂದರೆ ಅದು ಏನೋ ಒಂದು ಪ್ರೊಸೆಸ್ ಇತ್ತು, ಅದಕ್ಕೆ ಹಾಕಬೇಕಾಗಿತ್ತು. ಅಲ್ಲಿವರೆಗೂ ವಿಡಿಯೋನ ಮಾಡಬೇಡಿ ಅಂತ ಏನು ಯಾರು ಹೇಳಿರಲಿಲ್ಲ. ನಾನು ವಿಡಿಯೋನ ಮಾಡ್ಬೋದಾಗಿತ್ತು, ಬಟ್ ಬೇಡ ಅಂತ ಹೇಳ್ಬಿಟ್ಟು ನಾನೇ ಮಾಡಿರ್ಲಿಲ್ಲ. ಸುಮ್ಮನೆ ಯಾಕೆ ರಿಸ್ಕು ಅಂತ ಹೇಳಿ ಮಾಡಿರ್ಲಿಲ್ಲ. ಎಸ್, ಈಗ ಯೂಟ್ಯೂಬ್ದು ಸಾರಿ ಪ್ಯಾನ್ ಕಾರ್ಡ್ ಕೂಡ ಬಂತು, ಆಲ್ರೆಡಿ ಬಂದೇ ಎರಡು ದಿವಸ ಆಯಿತು. ಅದನ್ನ ಅಪ್ಲೋಡ್ ಮಾಡಿ ನಿನ್ನೆ ನೈಟ್ ನನಗೆ ಮೇಲ್ ಬಂತು. ಓಕೆ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಮುಂದೆ ರೆಗ್ಯುಲರ್ ಆಗಿ ವಿಡಿಯೋಸ್ ಇದೇ ಥರ ಕಂಟಿನ್ಯೂಸ್ ಆಗಿ ಬರ್ತಾನೆ ಇರುತ್ತೆ. ಆ್ಯಂಡ್ ಮುಂಚೆ ಯಾವ ಥರ ನಿಮಗೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ತೋರಿಸ್ತಿದೆ, ನಿಮಗೆ ಲೈಕ್ ಆಗುವಂಥ ಕಲೆಕ್ಷನ್ಸ್ ತೋರಿಸಿದೆ, ಖಂಡಿತವಾಗೂ ಕೂಡ ಈ ಸಲನೂ ಕೂಡ ಇನ್ನು ಮುಂದೆ ರೆಗ್ಯುಲರ್ ಆಗಿ ಅದೇ ಥರ ಕಲೆಕ್ಷನ್ಸ್ ನಾನು ತೋರಿಸ್ತೀನಿ. ಯೂಟ್ಯೂಬಿಂದ ಪೇಮೆಂಟ್ ಬಂತ? ಖಂಡಿತವಾಗಿಯೂ ಯೂಟ್ಯೂಬಿಂದ ಪೇಮೆಂಟ್ ಬಂದಿಲ್ಲ, ಅದು ಪ್ರೊಸೆಸ್ಸೇ ಆಗಿಲ್ಲ ಇನ್ನೂ ಕೂಡ. ನಾನು ಸ್ಟಾಪ್ ಮಾಡಿದ ರೀಸನ್ ಇಷ್ಟೇ. ಫಸ್ಟು ನಾನು ಸ್ಟಾಪ್ ಒನ್ ವೀಕ್ ನಾನು ಸ್ಟಾಪ್ ಮಾಡಿದ ಏನಕ್ಕಪ್ಪ ಅಂತಂದರೆ ತುಂಬ ಹುಷಾರಿರ್ಲಿಲ್ಲ, ಹಾಗಾಗಿ ನನ್ನ ಹೆಲ್ತ್ ಇಶ್ಯೂಸ್ ಇದ್ದಿದ್ದರಿಂದ ನಾನು ಒನ್ ವೀಕ್ ಸ್ಟಾಪ್ ಮಾಡಿದೆ. ಅಷ್ಟೊತ್ತಿಗೆ ಯೂಟ್ಯೂಬಿಂದ ಒಂದು ಮೆಸೇಜ್, ಒಂದು ಮೇಲ್ ಬಂತು, ನೀವು ನಿಮ್ಮ ಅಡ್ರೆಸ್ನ ವೆರಿಫೈ ಮಾಡಬೇಕು, ನೀವು ಇದನ್ನ ವೆರಿಫೈ ಮಾಡಬೇಕು ಅಂತ ಹೇಳ್ಬಿಟ್ಟು ಬಂತು. ಓಕೆ ಆಯಿತು ಅಂತ ಹೇಳ್ಬಿಟ್ಟು ಅವಾಗ ಏನಂತಂದ್ರೆ driving licence or PAN card ಇರಬೇಕು ಅಂತ ಕೇಳಿದ್ರೆ ನನ್ನ ಹತ್ರ ಎರಡೂ ಕೂಡ ಇರಲಿಲ್ಲ. ಹಂಗಾಗಿ ಡ್ರೈವಿಂಗ್ ಲೈಸೆನ್ಸು ಅಪ್ಲೈ ಮಾಡಿದ್ರೆ ಅದು ಇನ್ನೂ ಬಂದಿಲ್ಲ, ಬಟ್ ಪ್ಯಾನ್ ಕಾರ್ಡ್ ಬಂತು ಅಂತ ಹೇಳ್ಬಿಟ್ಟು ಪ್ಯಾನ್ ಕಾರ್ಡ್ನ ಅಪ್ಲೈ ಮಾಡಿ ಇವಾಗ ನಾನು ವಿಡಿಯೋಸ್ನ ಮೂವ್ ಮಾಡ್ತಾ ಇದ್ದೀನಿ.
And thank you so much ಯಾರೆಲ್ಲ ಇಷ್ಟು ದಿನ ಕೇಳ್ತಾ ಇದ್ರಿ ಅಂಡ್ ಯಾರೆಲ್ಲ ನನ್ನನ್ನ ಮಿಸ್ ಮಾಡ್ಕೋತಾ ಇದ್ರೆ, ಖಂಡಿತ ನಾನು ಕೂಡ ನಿಮ್ಮೆಲ್ಲರೂ ಕೂಡ ನಾನು ಮಿಸ್ ಮಾಡ್ಕೋತಿದ್ದೆ ಅಂತ ಹೇಳ್ತೀನಿ. ಎಷ್ಟು ಅಮೌಂಟ್ ಕೊಟ್ಟು ಮೈಕ್ ತಗೊಂಡ್ರು ಕೂಡ ನನ್ನ ಈ ಒಂದು ಪ್ರಾಬ್ಲಮ್ ಕ್ಲಿಯರ್ ಆಗ್ಲೇ ಇಲ್ಲ. ಸಿ, ನಾನು ಇದೊಂದು ಮೈಕ್ ತಗೊಂಡಿದ್ದೆ, ನಿಮಗೆ ಲಾಸ್ಟ್ ವಿಡಿಯೋಗಳಲ್ಲಿ ತೋರಿಸಿದ್ದೆ. ಫೋರ್ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ನ ಕೊಟ್ಟು ಈ ಮೈಕ್ನ ತಗೊಂಡಿದ್ದು ಗೈಸ್. ನಿಜ ಇದರಲ್ಲೂ ಕೂಡ ಇಷ್ಟು ನಾಯ್ಸ್ ಕ್ಯಾನ್ಸಲೇಷನ್ ಮೈಕ್ ಏನೇ ಆದ್ರೂ ಕೂಡ ತುಂಬಾ ಹತ್ತಿರದಿಂದ ನನ್ನ ಅಂಗಡಿ ಇರೋದ್ರಿಂದ, ರೋಡ್ ಸೈಡ್ ಹತ್ರದಲ್ಲಿ ಇರೋದ್ರಿಂದ ಅಷ್ಟೊಂದು ವಾಯ್ಸ್ ಇದಾಗೋದಿಲ್ಲ, ನಾಯ್ಸ್ ಕ್ಯಾನ್ಸಲೇಷನ್ ಆಗೋದಿಲ್ಲ. ನೋಡಿ, ಹಾರನ್ ಸೌಂಡ್ ಎಲ್ಲ ಮೇ ಬಿ ನಿಮ್ಗೆ ಹಂಗೆ ಕೇಳಿಸ್ತದೆ ಅಂತ ಅನ್ಕೋತೀನಿ. ಆದಷ್ಟು ನಾನು ಟ್ರೈ ಮಾಡ್ತಾ ಇದ್ದೀನಿ. ಇದು ಇದಕ್ಕಿಂತ ಮುಂಚೆ ಒಂದು ಮೈಕ್ ತಗೊಂಡಿದ್ದೆ, ಅದ್ರಲ್ಲೂ ಕೂಡ ಇದೇ ತರಾನೇ ಸೌಂಡ್ ಬರ್ತಾ ಇತ್ತು. ಆಮೇಲೆ ಇದೊಂದು ತಗೊಂಡು ಇದ್ರಲ್ಲೂ ಕೂಡ ಅದೇ ಬರ್ತದೆ. ಸಾಕಾಗಿ ಹೋಗ್ಬಿಡ್ತು ನನ್ಗಂತೂ. ಸೊ ಬೇಡ ಅಂತ ಹೇಳ್ಬಿಟ್ಟು. ಎಸ್, ನಾನು ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ನಿಮ್ಗೆ ಹಿಪ್ ಬೆಲ್ಟ್ ನ ತೋರ್ಸೋಣ ಅಂತ ಅನ್ಕೊಂಡಿದ್ದೀನಿ. ಸುಮಾರು ಜನ ಹತ್ರ ಕೇಳಿದು, ಪರ್ಸನಲ್ ಆಗಿ ಕೇಳಿದ ಏನಪ್ಪಾ ಅಂದ್ರೆ ಹಿಪ್ ಬೆಲ್ಟ್ಸ್ ನ ತೋರಿಸಿ, ನಮ್ಗೆ ಹಿಪ್ ಬೆಲ್ಟ್ ಬೇಕು ಅಂತ ತುಂಬಾ ಜನ ಕೇಳ್ತಾ ಇರ್ತೀರಲ್ವಾ. ಎಸ್, ನಾನು ಇವತ್ತು ಹಿಪ್ ಬೆಲ್ಟ್ಸ್ ನ ತೋರಿಸಿ, ಸಿಂಗಲ್ ಪೆಂಡೆಂಟ್ ಅಂಡ್ ಈ ತರ ಇಲ್ಲಿ ಏನ್ ನೋಡ್ತಿದಲ್ವಾ, ಈ ತರ ಒಂದು ಕಾಂಬೋ ಇರೋದನ್ನ ನಾನು ನಿಮ್ಗೆ ಇವತ್ತು ತೋರಿಸ್ತೀನಿ. ಎಸ್, ಫಸ್ಟ್ ಬಂದ್ಬಿಟ್ಟು this beautiful hip belt ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದ್ರಲ್ಲಿ ನಿಮಗೆ ಯಾವ್ದನ್ನೇ ಆರ್ಡರ್ ಮಾಡಬೇಕು ಅಂದ್ರೂ ಕೂಡ ಇಲ್ಲಿ ಕೆಳಗಡೆ ಬರ್ತಾ ಇರೋ ನನ್ನ ವಾಟ್ಸ್ಆಪ್ ನಮಗೆ ನೀವು ವಾಟ್ಸ್ಆಪ್ ಮಾಡಿ ಆರ್ಡರ್ನ ಮಾಡ್ಬೋದು. ನೋ ಕ್ಯಾಶ್ ಆನ್ ಡೆಲಿವರಿ, ಒಂದು ಆನ್ಲೈನ್ ಪೇಮೆಂಟ್ ಮಾತ್ರ. ನೀವು ಬ್ಯಾಂಗ್ಳೂರ್ ಇತ್ತು ಅಂತ ಅಂದ್ರೆ ಎರಡರಿಂದ ಮೂರು ದಿವಸಕ್ಕೆ ನಿಮಗೆ ಡೆಲಿವರಿ ಸಿಗುತ್ತೆ. ಅಂಡ್ ಎಲ್ಲಾರು ಔಟ್ ಸೈಡ್ ಇತ್ತು ಅಂತ ಅಂದ್ರೆ ಒಂದು ತ್ರೀ ಟು ಫೋರ್ ಡೇಸ್ ನಿಮಗೆ ಡೆಲಿವರಿ ಸಿಗುತ್ತೆ. ಫಸ್ಟ್ this beautiful ಆಗಿರೋಂಥ ಹಿಪ್ ಬೆಲ್ಟ್ ನೀವು ನೋಡ್ತಾ ಇರ್ಬೋದು, ಎಷ್ಟು ಗ್ಲಾಸಿ ಗ್ಲಾಸಿ ಲುಕ್ ಅಲ್ಲಿ ಇದೆ. ಅಂಡ್ ಇದು ಬಂದ್ಬಿಟ್ಟು ಎಷ್ಟು ತುಂಬಾ ಅಡ್ಜಸ್ಟಬಲ್ ಅಂತಾನೆ ಹೇಳ್ಬೋದು. ಸೊ ತುಂಬಾನೇ ಚೆನ್ನಾಗಿದೆ. ಸಿಂಗಲ್ ಲಕ್ಷ್ಮಿ ಪೆಂಡೆಂಟ್ ಬರುತ್ತೆ ಅಂಡ್ ಫುಲ್ ನಿಮಗೆ ಗೋಲ್ಡನ್ ಬೀಡ್ಸ್ ಕೂಡ ಬರುತ್ತೆ, ಬಾಲ್ ಟೈಪ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಅಂಡ್ ಫಿನಿಶಿಂಗ್ ಕೂಡ ಅಷ್ಟೇ, ಇದು ಮ್ಯಾಟ್ ಫಿನಿಶಿಂಗ್ ಬರುತ್ತೆ ಅಂಡ್ ಇದು ಗ್ಲಾಸಿ ಗ್ಲಾಸಿ ಆಗಿ ಬರುತ್ತೆ, ಸಕ್ಕದಾಗಿದೆ. ಅಂಡ್ ಇದು ಅಡ್ಜಸ್ಟಬಲ್ ಕೂಡ. ಎಷ್ಟು ಸೈಜ್ ನೀವು ಡ್ರೆಸ್ಸಸ್ ತಗೋತೀರಾ ಅಂದ್ರೆ ಅಂತ ಅಂದ್ರೆ ನಿಮಗೆ ತ್ರಿಬಲ್ ಎಕ್ಸೆಲ್ ಅಷ್ಟು ಅಷ್ಟು ದಪ್ಪ ಇದ್ರು ಕೂಡ ನಿಮಗೆ ಆರಾಮ್ಸೆ ಇದು ಹಿಪ್ ಬೆಲ್ಟ್ ಆಗುತ್ತೆ. ಸೊ ಪ್ರೈಸ್ ಬಂದ್ಬಿಟ್ಟು ನಿಮಗೆ five ninety nine rupees free shipping ಆಗುತ್ತೆ. Five ninety nine rupees free shipping ಆಗುತ್ತೆ. Almost single pendant, hip belt and ಇದು ಎಲ್ಲ ಒಂದೇ ಪ್ರೈಸ್ ಇದೆ. ಅಂಡ್ ನೆಕ್ಸ್ಟ್ ಮೇಡಮ್, ಇದೇನ್ ಮೇಡಮ್ ಇದು ಪಿಂಕ್ ಅಂತ ಕೇಳ್ಬಿಡಿ, ಇದು ಕ್ಲಾ ರ್ಯಾಪ್ ಮಾಡಿರೋದು, ಏನೋ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ತರ ಮಾಡಿದ್ದಾರೆ. ಗ್ರೀನ್ ಬೀಡ್ಸ್ ಇವಾಗ ಎಲ್ಲಾ ಕಡೆ ತುಂಬಾನೇ ಫೇಮಸ್. ಈಗ ವೈಟ್ ಮತ್ತೆ ಗೋಲ್ಡ್ ಹೆಂಗೆ ಟ್ರೆಂಡಿಂಗ್ ಅಲ್ಲಿ ಇತ್ತು, ಈಗ ಎಲ್ಲ ಕೂಡ ಗ್ರೀನ್ ಬೀಡ್ಸ್ jewellery ನು ಕೂಡ ಕೇಳ್ತಾರೆ. ನಾನು ಒಂದು ಹೇಳಿದೆ ನಿಮ್ಗೆ ಸಿಂಹ ಪೆಂಡೆಂಟ್, ಸಾರಿ ಗರುಡ ಟೈಪ್ ಅಲ್ಲಿ ಒಂದು jewellery ತುಂಬಾ ಸೋಲ್ಡ್ ಆಗಿತ್ತು ನನ್ನ ಕಡೆ. ಸೊ ಆ ಟೈಪ್ ಅಲ್ಲಿ ಮಾಡಿರುವಂತದ್ದು ಇದು. ಫುಲ್ ನಿಮ್ಗೆ ಪಿಕಾಕ್ ಡಿಸೈನ್ ಬರುತ್ತೆ, ನೀವು ನೋಡ್ತಾ ಇದ್ದೀರಾ ಅಲ್ವಾ. ಸೊ ಈಗ ಸ್ಕ್ರೀನ್ ಶಾಟ್ ಬೇಕಂತ ತಗೊಂಡು ನೀವು ಆರ್ಡರ್ನ ಮಾಡ್ಬೋದು.
So green and white ಅಲ್ಲಿ ಕೆಳಗಡೆ ಬೀಡ್ಸ್ ಬರುತ್ತೆ. ಸೊ ಗ್ರೀನ್ ಬೀಡ್ಸ್ ಸ್ವಲ್ಪ ಬಿಗ್ ಸೈಜ್ ಅಲ್ಲೇನೆ ಬರುತ್ತೆ. ಇಲ್ಲಿ ಎರಡ್ ಸೈಡ್ ಕೂಡ ಪಿಕಾಕ್ ಡಿಸೈನ್ ಬರುತ್ತೆ ಅಂಡ್ ಇಲ್ಲಿ ಸೆಂಟರ್ ಅಲ್ಲಿ ಲಕ್ಷ್ಮಿ ಡಿಸೈನ್ ಬರುತ್ತೆ. ಇದು ನಿಮ್ಗೆ ಫುಲ್ ಪಿಕಾಕ್ ಡಿಸೈನ್ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಅಂಡ್ ಕ್ವಾಲಿಟಿ ಕೂಡ ಅಷ್ಟೇ ಮ್ಯಾಟ್ ಫಿನಿಶಿಂಗ್ ಕ್ವಾಲಿಟಿ. ಅಂಡ್ ಇದು ಕೂಡ ಅಷ್ಟೇ ತುಂಬಾ ಗ್ಲಾಸಿ ಆಗಿ ಬರುತ್ತೆ. ಬಟ್ ಇದು ಏನು ಆಗ್ಬಾರ್ದು ಅನ್ನೋಕ್ಕೋಸ್ಕರ ಇಲ್ಲಿ ನಿಮ್ಗೆ ಪಿಂಕ್ ಕಲರ್ ಕವರ್ನ ರ್ಯಾಪ್ ಮಾಡಿರೋದು. ಸೊ ಪ್ರೈಸ್ ಬಂದ್ಬಿಟ್ಟು ಇದು eight ninety nine rupees free shipping ಆಗುತ್ತೆ. Eight ninety nine rupees free shipping ಆಗುತ್ತೆ. And next multi colour. So ಇವಾಗ ನೀವು ಲಕ್ಷ್ಮಿ ನೋಡಿದ್ಯಲ್ವಾ, ಸೇಮ್ ಅದೇ ತರ ಲಕ್ಷ್ಮಿ ಇದೇನೆ, ಬಟ್ ಇದು ಬಂದ್ಬಿಟ್ಟು ನಿಮ್ಗೆ ಮಲ್ಟಿ ಕಲರ್ ಅಲ್ಲಿ ಬರುತ್ತೆ. ಅದು ನಿಮ್ಗೆ ಫುಲ್ಲು ಗೋಲ್ಡ್ ಇತ್ತು ಅಂಡ್ ಇದು ಮಲ್ಟಿ ಇದೆ ನೋಡಿ, ಈ ತರ ಬರುತ್ತೆ. ಇದು ಅಷ್ಟೇ ಫುಲ್ಲು ಗ್ಲಾಸಿ ಆಗಿದೆ. ಸೊ ನಿಮ್ಗೆ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಕ್ವಾಲಿಟಿ ಇದೆ ಅಂತ ಹೇಳ್ಬಿಟ್ಟು. ಸೊ ನಾರ್ಮಲ್ ಇಷ್ಟು ಕ್ವಾಲಿಟಿ ಬರೋದಿಲ್ಲ, ಹೈ ಪ್ರೀಮಿಯಂ ಕ್ವಾಲಿಟಿ ಅಂತಾನೆ ಹೇಳ್ಬೋದು. ಅಂಡ್ ಇದನ್ನು ಕೂಡ ಅಷ್ಟೇ ನೋಡಿ, ಎಷ್ಟು ದಪ್ಪದಾಗಿ ಎಷ್ಟು ಚೆನ್ನಾಗಿದೆ, ಫುಲ್ ತೆಳುವಾಗಿಲ್ಲ, ಏನೋ ಡೊಂಕಾಗಿ ಹೋಗ್ಬಿಡುತ್ತೆ ಆ ತರ ಎಲ್ಲ ಏನಿಲ್ಲ, ತುಂಬಾನೇ ಚೆನ್ನಾಗಿದೆ. ಅಂಡ್ ಇದನ್ನ ಸೇಫ್ ಪ್ಯಾಕಿಂಗ್ ಕೂಡ ನಾನು ಮಾಡ್ತೀನಿ. And same pendant but multi colour ಅಲ್ಲಿ ಇದೆ, ಗ್ರೀನ್ ಅಂಡ್ ರೂಬಿಯಲ್ಲಿ ಬರುತ್ತೆ ನಿಮಗೆ ನೋಡಿ, ಲಕ್ಷ್ಮಿ ಪೆಂಡೆಂಟ್ ಬರುತ್ತೆ. ಅಂಡ್ ಇಲ್ಲಿ ಸೈಡ್ ಅಲ್ಲಿ ಪಿಕಾಕ್ ಡಿಸೈನ್ ಕೂಡ ಬರುತ್ತೆ. ಇದರ ಪ್ರೈಸ್ ನೋಡಿ five ninety nine rupees free shipping. ಎಲ್ಲ ಹಿಪ್ ಬೆಲ್ಟ್ ಕೂಡ ಅಷ್ಟೇ ಪ್ರೀಮಿಯಂ ಕ್ವಾಲಿಟಿ ಇದೆ ಅಂಡ್ ಅಡ್ಜಸ್ಟಬಲ್. ನೀವು ಎಷ್ಟು ಕಾರು ನಿಮ್ಮ ಸೈಜ್ಗೆ ನೀವು ಅಡ್ಜಸ್ಟ್ ಮಾಡ್ಕೋಬಹುದು. Plain hip belt. So ಇದನ್ನ ನಾನು ನಿಮ್ಗೆ ತೋರಿಸ್ತೀನಿ, ನಿಮ್ಗೆ ಓಪನ್ ಆಗಿದೆ ಆಲ್ರೆಡಿ. ಸೊ ಬಂದ್ಬಿಟ್ಟು ನಿಮ್ಗೆ ಇನ್ನೂ ಜಾಸ್ತಿ ಉಳ್ಕೊಳ್ಳುತ್ತೆ. ಸೊ ಇಷ್ಟಾಗಿ ನೋಡಿ ಇಷ್ಟು ಉಳ್ಕೊಳ್ಳುತ್ತೆ ನಿಮ್ಗೆ. ಸೊ ಅಡ್ಜಸ್ಟಬಲ್ ಅಂತ ಹೇಳ್ಬೋದು. ಅಂದ್ರೆ ಇಷ್ಟು ಏನಪ್ಪ ಹಿಂಗ್ ಬರುತ್ತೆ ಅಂತ ಅಲ್ಲ, ನಿಮ್ಗೆ ಅಡ್ಜಸ್ಟಬಲ್ ಇಷ್ಟು ದಪ್ಪ ಫುಲ್ ಇಲ್ಲಿ ತನಕ ಡಬಲ್ ಲೇಯರ್ ಬರುತ್ತೆ. ಸೊ ಈ ತರ ಕಾಣಿಸುತ್ತೆ ಚೆನ್ನಾಗಿ. ಸ್ಯಾರಿ ಮೇಲೆ ಹಾಕೊಂಡ್ರಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಟ್ ನಾ ಇದನ್ನ ಈ ತರ ಹಾಕೊಂಡಿಲ್ವಾ, ಅದಕ್ಕೆ ನಿಮ್ಗೆ ಈ ತರ ಕಾಣಿಸುತ್ತೆ ಅಷ್ಟೇ ನೋಡಿ. ಅಡ್ಜಸ್ಟಬಲ್ ಎಷ್ಟು ಬೇಕು ನಿಮ್ಗೆ ಅಷ್ಟಕ್ಕೆ ಅಡ್ಜಸ್ಟ್ ನ ಮಾಡ್ಕೋಬಹುದು. ಅಂಡ್ ಇದು just three ninety nine rupees free shipping ಆಗುತ್ತೆ. Three ninety nine rupees free shipping. ಇದನ್ನು ಕೂಡ ಅಷ್ಟೇ without pendant, but quality same ಇದೆ, ಪೆಂಡೆಂಟ್ ಅಟ್ಯಾಚ್ ಮಾಡಿಸಿಲ್ಲ ಅಷ್ಟೇ ಡಿಫರೆನ್ಸ್, ಇನ್ನೇನು ಇಲ್ಲ. ಅಂಡ್ ಅದು ಬಿಟ್ಟರೆ ನಿಮ್ಗೆ ವಾವ್ this beautiful belt ನೋಡಿ, ಇದು ಅಷ್ಟೇ ಪೆಂಡೆಂಟು ತುಂಬಾನೇ ಚೆನ್ನಾಗಿದೆ. ಸಿಂಗಲ್ ಪೆಂಡೆಂಟ್ ಅಂಡ್ ಫುಲ್ ಅಷ್ಟೇ ತೋರಿಸ್ತಿದ್ದು, ಫುಲ್ಲು ಗ್ಲಾಸಿನೇ ಇದೆ ನೋಡಿ. ಸೊ ಸಖತ್ತಾಗಿದೆ ಇದಂತೂ. I hope ನಿಮ್ಗೆ ಈ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಗ್ತಿದೆ ಅಂತ ಅನ್ಕೋತೀನಿ. ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ ಅಂಡ್ ನಿಮ್ಮ ಅನಿಸಿಕೆಗಳನ್ನ ಅಂಡ್ ನಾನು ಯಾರೆಲ್ಲ ಮಿಸ್ ಮಾಡ್ಕೋತಾ ಇದ್ದೀವಿ ರೆಡ್ ಹಾರ್ಟ್ನ ಕಮೆಂಟ್ ಮಾಡಿ. ಸ್ಕ್ರೀನ್ ಶಾಟ್ ಬೇಕಾ ತಗೊಂಡು ನೀವು ಕಳಿಸ್ಬೋದು. ನಿಮಗೆ ನೋಡಿ ಫುಲ್ಲು ನಿಮಗೆ ಬೀಡ್ಸ್ ಕ್ರಿಸ್ಟಲ್ ಟೈಪ್ ಅಲ್ಲಿ ಬರುತ್ತೆ, ಫುಲ್ ನಿಮಗೆ ರೂಬಿಯಲ್ಲಿ ಬರುತ್ತೆ. ಅಂಡ್ ಇಲ್ಲಿ ರೂಬಿ ಅಂಡ್ ಗ್ರೀನ್ ಮಲ್ಟಿಯಲ್ಲಿ ಬರುತ್ತೆ. ಇದ್ರ ಪ್ರೈಸ್ ಕೂಡ ಅಷ್ಟೇ five ninety nine rupees free shipping ಆಗುತ್ತೆ. And next ವಾವ್, ಇದನ್ನು ಅಷ್ಟೇ ತುಂಬಾ ಕ್ಯೂಟ್ ಆಗಿದೆ ಅಂತಾನೆ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ನೀಟಾಗಿ ಪಕ್ಕ ಪಕ್ಕದಲ್ಲಿ ಒತ್ತು ಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿ ಫಿನಿಶಿಂಗ್ ನ ಕೊಟ್ಟಿದ್ದಾರೆ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಪ್ಲೀಸ್ ನನ್ನ ಬ್ಯಾಕ್ ಗ್ರೌಂಡ್ ವಾಯ್ಸ್ ಏನ್ ಬರ್ತದೆ, ಹಾರನ್ ಸೌಂಡ್ ಆಗಿರ್ಬೋದು, ಗಾಡಿಗಳ ಸೌಂಡ್ ಆಗಿರ್ಬೋದು, ಪ್ಲೀಸ್ ಇಗ್ನೋರ್ ಮಾಡ್ಬಿಡಿ. ನನ್ನ ವಾಯ್ಸ್ ಮಾತ್ರ ಕೇಳಿಸ್ಕೊಳ್ಳಿ. ಅದು ನನ್ಗೆ ಅಲ್ಲಿ ವಿಡಿಯೋ ಮಾಡ್ಬೋದು, ಬಟ್ ಅಲ್ಲಿ ವಿಡಿಯೋ ಮಾಡಿದ್ರೆ ನಂಗೆ ನೀಟಾಗಿ ಬೆಳಕಲ್ಲಿ ಕಾಣಿಸಲ್ಲ, ಇಲ್ಲಿ ವಿಡಿಯೋ ಮಾಡಿದ್ರೆ ಸೌಂಡ್ ಬರುತ್ತೆ. So please ignore that. Same ಇದನ್ನು ಅಷ್ಟೇ ಎಷ್ಟು ಕ್ಯೂಟ್ ಆಗಿ ಎಷ್ಟು ಚೆನ್ನಾಗಿದೆ ನೋಡಿ. ಫುಲ್ ನಿಮಗೆ ಇದು ಪಿಕಾಕ್ ಡಿಸೈನ್ ಬರುತ್ತೆ. ಅಂಡ್ ಇಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂತಹ ಲಕ್ಷ್ಮಿ ಪೆಂಡೆಂಟ್ ಬರುತ್ತೆ, ಸಖತ್ತಾಗಿದೆ ಅಂತಾನೆ ಹೇಳ್ಬೋದು. ಅಂಡ್ ಇದು ಅಷ್ಟೇ ನಿಮಗೆ ಪ್ಯಾಕಿಂಗ್ ರ್ಯಾಪ್ ಪ್ಯಾಕಿಂಗ್ ಮಾಡಿದ್ರೆ ಇದು ಫುಲ್ ನಿಮಗೆ ಗ್ಲಾಸಿ ಅಂಡ್ ಗೋಲ್ಡ್ ಅಲ್ಲೇನೆ ಬರುತ್ತೆ. ಅಂಡ್ ಇದರ ಪ್ರೈಸ್ ಕೂಡ ಅಷ್ಟೇ eight ninety nine rupees free shipping ಆಗುತ್ತೆ. Eight ninety nine rupees free shipping. So ನಿಮ್ಗೆ ಯಾರಿಗಾನ ಬುಕ್ ಮಾಡಬೇಕು ಅಂತ ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ನೀವು ನಿಮ್ಮ ಬುಕಿಂಗ್ನ ಮಾಡ್ಕೋಬಹುದು. ಈ ಕೆಳಗಡೆ ಬರ್ತಿರೋ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ. Price eight ninety nine rupees free shipping ಆಗುತ್ತೆ. And next one more multi colour ಅಂತ ಹೇಳ್ಬೋದು, ಬಟ್ ಇದು ನಾನ್ ಐಡಾಲ್ ಬರುತ್ತೆ ನೋಡಿ. ಇದು ಯಾವುದೇ ರೀತಿಯಾದಂತಹ ಐಡಾಲ್ ಬರೋದಿಲ್ಲ, ನಾನ್ ಐಡಾಲ್ ಬರುತ್ತೆ. ಗ್ರೀನ್, ಗೋಲ್ಡ್ ಅಂಡ್ ರೂಬಿಯಲ್ಲಿ ಮೂರು ಕಲರ್ ಅಲ್ಲಿ ನಿಮ್ಗೆ ಇದು ಕ್ರಿಸ್ಟಲ್ ಬೀಡ್ಸ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಪಿಕಾಕ್ ಡಿಸೈನ್ ಬರುತ್ತೆ ನೋಡಿ. ಇಲ್ಲಿ ಬಂದು ಫುಲ್ ಜಾಸ್ತಿ ಪಿಕಾಕ್ ಇರೋ ತರ, ನವಿಲ್ ಗರಿ ಇರೋ ತರ ಟೈಪ್ ಅಲ್ಲಿ ಡಿಸೈನ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಅಂಡ್ ಇದನ್ನು ಕೂಡ ಅಷ್ಟೇ, ಎಲ್ಲಾನು ಕೂಡ ಅಷ್ಟೇ ಅಡ್ಜಸ್ಟಬಲ್ ಅಲ್ಲಿ ನಿಮ್ಗೆ ಬರೋದು. Price five ninety nine rupees free shipping ಆಗುತ್ತೆ. ನೀವು ಸೊ ನಿಮ್ಗೆ ಯಾವ್ದಾನೋ ಬೇಕಾದ್ರೂ ಕೂಡ ನೀವು ಸ್ಕ್ರೀನ್ ಶಾಟ್ ತಗೊಂಡು ಆರ್ಡರ್ನ ಮಾಡ್ಕೋಬಹುದು. ಅಂಡ್ ನೆಕ್ಸ್ಟ್ ಇಲ್ಲೂ ಎರಡಿದೆ. ಇದು ನಿಮ್ಗೆ ಫುಲ್ ಲಕ್ಷ್ಮಿ ಲಕ್ಷ್ಮಿ ಬರುತ್ತೆ. ಅಂಡ್ ಇಲ್ಲಿ ಬೀಡ್ಸ್ ಬಂದ್ಬಿಟ್ಟು ಸಿಂಗಲ್ ಸಿಂಗಲ್ ಬೀಡ್ಸ್ ಬರುತ್ತೆ. ಒಂದ್ ಒಂದ್ ಲುಕ್ ಒಂದ್ ಒಂದ್ ರೀತಿ ಕಾಣಿಸುತ್ತೆ. ಕೆಲವ್ರಿಗೆ ಇಲ್ಲಿ ಫುಲ್ ಜಾಸ್ತಿ ಬೀಡ್ಸ್ ಗಳಿರೋದು ಇಷ್ಟ ಆಗುತ್ತೆ, ಕೆಲವ್ರಿಗೆ ಸಿಂಗಲ್ ಇರೋದು ಇಷ್ಟ ಆಗುತ್ತೆ. ಈ ತರ ಬರುತ್ತೆ. ಫುಲ್ ನಿಮ್ಗೆ ಲಕ್ಷ್ಮಿ ಪೆಂಡೆಂಟ್ ಲಕ್ಷ್ಮಿ ಪೆಂಡೆಂಟ್ ಚಿಕ್ಕ ಚಿಕ್ಕ ಟೈಪ್ ಅಲ್ಲಿ ಚೆನ್ನಾಗಿ ಬರುತ್ತೆ. ಸೊ ಇದು ಲುಕಿಂಗ್ ಎಲಿಗೆಂಟ್ ಅಂತಾನೆ ಹೇಳ್ಬೋದು, ಅಷ್ಟು ಚೆನ್ನಾಗಿ ಇದು ಕಾಣಿಸುತ್ತೆ. ಸೇಮ್ ಇದು ಕೂಡ ಅಷ್ಟೇ ಗ್ಲಾಸಿಯಲ್ಲಿ ಬರುತ್ತೆ ಅಂಡ್ ಅಡ್ಜಸ್ಟಬಲ್ ಕೂಡ. And price eight ninety nine rupees free shipping. Eight ninety nine rupees free shipping ಆಗುತ್ತೆ. ಚೆನ್ನಾಗಿದೆ, ಕ್ಯೂಟ್ ಆಗಿ. ಸ್ವಲ್ಪ ಚಿಕ್ಕದಾಗಿ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋರು, ಸಿಂಪಲ್ ಆಗಿ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋರು ಇದನ್ನು ನೀವು ಬೈ ಮಾಡ್ಬೋದು. Eight ninety nine rupees free shipping ಆಗುತ್ತೆ. ಅಂಡ್ ನೆಕ್ಸ್ಟ್ ನಾನು ಅವಾಗ ನಿಮ್ಗೆ ಇದರಲ್ಲೇ ಗ್ರೀನ್ ಬೀಡ್ಸ್ ಅಲ್ಲಿ ತೋರಿಸ್ದೆ, ಇದು ಗೋಲ್ಡ್ ಇದೆ. ಅಂಡ್ ನಾನು ಇವಾಗ ನಿಮ್ಗೆ ಇದರಲ್ಲಿ ಗ್ರೀನ್ ಅಲ್ಲಿ ತೋರಿಸ್ದೆ. ಸೇಮ್ ಅದೇನೇನೆ ಫುಲ್ ಪಿಕಾಕ್ ಡಿಸೈನ್ ಇದೆ ಇಲ್ಲಿ ಪೂರ್ತಿ. ಅಂಡ್ ಇಲ್ಲಿ ಒಂದು ಆ ಲಕ್ಷ್ಮಿ ಡಿಸೈನ್ ಅಂಡ್ ಸೈಡ್ ಅಲ್ಲಿ ಪಿಕಾಕ್ ಡಿಸೈನ್ ಬರುತ್ತೆ. ಅಂಡ್ ಇಲ್ಲೂ ಕೂಡ ಅಷ್ಟೇ ಫುಲ್ ಪಿಕಾಕ್ ಡಿಸೈನ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಅಂಡ್ ಇದನ್ನು ಕೂಡ ಅಷ್ಟೇ eight ninety nine rupees free shipping ಆಗುತ್ತೆ. ಎಸ್, ನಾನು ನಿಮ್ಗೆ ಇವತ್ತು ಇಷ್ಟು ಕಲೆಕ್ಷನ್ಸ್ ನ ತೋರಿಸಿದೀನಿ. ತೆಗಿಯಕ್ಕೆ ಬರ್ತಾ ಇಲ್ಲ ಗೈಸ್ ಅದು.
ಸೊ ಇಷ್ಟು ಇಪ್ಪು ಬೆಲ್ಟ್ ಕಲೆಕ್ಷನ್ಸ್ ತೋರಿಸ್ತೀನಿ. I hope ಇದ್ರಲ್ಲಿ ನಿಮ್ಗೆ ಯಾವ್ದಾದ್ರು ಒಂದು ಇಷ್ಟ ಆಗೇ ಆಗಿರುತ್ತೆ. ಅಂಡ್ ಎಲ್ಲಾನು ಕೂಡ ಅಷ್ಟೇ ಸಿಂಗಲ್ ಸಿಂಗಲ್ ಪೀಸ್ ಅಷ್ಟೇ ಇರೋದು. ಅಂಡ್ ನಾನು ಇದನ್ನ ವೆಂಡರ್ ಕಡೆಯಿಂದ ಬುಕಿಂಗ್ ಮಾಡಿ ಸಪ್ರೇಟ್ ಆಗಿ ತರ್ಸ್ಕೋಬೇಕು ಅಂತಾನೆ ಕಾಸ್ಟ್ ಹೈ ಆಗುತ್ತೆ. ಬಟ್ ನಾನು ಆಲ್ರೆಡಿ ಹ್ಯಾಂಡ್ ಸ್ಟಾಕ್ ಇರೋದ್ರಿಂದ ನಾನು ನಿಮಗೆ ಕಮ್ಮಿ ಪ್ರೈಸಲ್ಲಿ ಹೇಳ್ತಾ ಇರೋದು. ಅಂಡ್ ಬೇಕಾದ್ರೆ ನೀವು ಹೋಗ್ಬಿಟ್ಟು ನನ್ನ ಪೇಜಸ್ ಅಲ್ಲಿ ನೀವು ಇನ್ಸ್ಟಾಗ್ರಾಮ್ ಪೇಜ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೀನಿ, ಪ್ಲೀಸ್ ಹೋಗಿ ಫಾಲೋ ಆಗಿ. ಅಂಡ್ ಅಲ್ಲಿ ನಿಮಗೆ ಫುಲ್ಲು ಈ ತರ ಇರೋದು ನಾನು ವೆಂಡರ್ ಸೈಡಿಂದ ತರಿಸಿ ಕೊಡ್ತೀನಿ ಅಂದ್ರೆ more than thousand two hundred rupees ಆಗುತ್ತೆ. Because ಅವ್ರು ನಮಗೆ ಶಿಪ್ಪಿಂಗ್ ಚಾರ್ಜ್ ಎಕ್ಸ್ಟ್ರಾ ಮಾಡ್ತಾರೆ. Because ಇದಕ್ಕೆ ಅಲ್ಲಿ ಇದನ್ನ ಕಾಣಿಸೋದಿಲ್ಲ, ಬಾಕ್ಸ್ ದಪ್ಪ ದಪ್ಪ ಬಾಕ್ಸ್ ಬೇಕಾಗುತ್ತೆ. ಹಾಗಾಗಿ ಅವ್ರು ಶಿಪ್ಪಿಂಗ್ ಚಾರ್ಜಸ್ನ ಜಾಸ್ತಿ ತಗೋತಾರೆ. ಸೊ ಯಾವ್ದಾದ್ರು ಬೇಕಾ ನೀವು ನೋಡಿ ಆರ್ಡರ್ನ ಮಾಡ್ಕೋಬಹುದು. ಸೊ ನಾನು ಆಲ್ರೆಡಿ ನಾನು ತಂದಿರೋದ್ರಿಂದ ನಿಮಗೆ ಶಿಪ್ಪಿಂಗ್ ಚಾರ್ಜ್ ಕಮ್ಮಿ ಬೀಳುತ್ತೆ. ಅಂಡ್ ಯಾರೆಲ್ಲ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೀರಾ ಅಥವಾ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ದಯವಿಟ್ಟು ಏನು ನಿಮ್ಮ ಅಡ್ರೆಸ್ ವೆರಿಫೈಗೋಸ್ಕರ PAN card, D L, I means driving licence or voter I D, passport. Passport ನನ್ನ ಕಡೆಯಲ್ಲಿ ಎಲ್ಲರ ಕಡೆ ಇರೋದಿಲ್ಲ. ಮಿಡಲ್ ಕ್ಲಾಸಲ್ಲಿ ಆಲ್ಮೋಸ್ಟ್ ಯಾರ ಹತ್ರ ಇರೋದೇ ಇಲ್ಲ, ಎಲ್ಲೋ ರೇರ್ ಒಬ್ಬೊಬ್ಬರ ಹತ್ರ ಮಾತ್ರ ಇರುತ್ತೆ. PAN card, voter I D ಮತ್ತು ಡಿ ಎಲ್ ಇಷ್ಟನ್ನು ಮಾತ್ರ ಇಟ್ಕೊಳ್ಳಿ. ಅದಿದ್ದಿದ್ರೆ ನಾನು ವಿಡಿಯೋನ ಸ್ಟಾಪ್ ಮಾಡೋ ಥರನೇ ಇರ್ತಿಲ್ಲ. ಫಾರ್ಟಿ ಫೈವ್ ಡೇಸ್ ಆಯ್ತು ಇವತ್ತಿಗೆ ನಾನು ವಿಡಿಯೋ ಮಾಡಿ. ತುಂಬ ಲಾಂಗ್ ಡೇಸ್ ಆದ್ರೂ ನಾನು ಮತ್ತೆ ರೀಸ್ಟಾ ರೀಸ್ಟಾರ್ಟ್ ಮಾಡಿದ್ದೀನಿ. I hope ನಿಮ್ಗೆ ಎಲ್ಲ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟೇ ರೀಸನ್. ತುಂಬ ಜನ ಕೇಳ್ತಾರೆ ಮ್ಯಾಮ್ ಯಾಕೆ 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 ಅಂತ, ಏನಿಲ್ಲ, ಇಷ್ಟೇನೇ ರೀಸನು. ಆ್ಯಂಡ್ ತುಂಬ ಖುಷಿ ಆಯಿತು. ಆ್ಯಂಡ್ ಇನ್ನೂ ನಿಮ್ಮ ಹತ್ರ ಒಂದು ಹ್ಯಾಪಿ ನ್ಯೂಸ್ನ ಶೇರ್ ಮಾಡಬೇಕು ಅಂತ ಅನ್ನೋದಾದ್ರೆ, ನನ್ನ ಇನ್ಸ್ಟಾಗ್ರಾಮಲ್ಲಿ ಫೈವ್ ತೌಸಂಡ್ ಫಾಲೋವರ್ಸ್ ಆಗಿದ್ದಾರೆ. Thank you so much ಅಂತಾನೆ ಹೇಳ್ತೀನಿ. ಆ್ಯಂಡ್ ಯಾರೆಲ್ಲ ನನ್ನ ಇನ್ಸ್ಟಾಗ್ರಾಮಿಂದ ನೀವು ಫಾಲೋ ಆಗಿದ್ರೆ ದಯವಿಟ್ಟು ಹೋಗಿ ಫಾಲೋ ಆಗಿ, ಅಲ್ಲಿ ನಿಮಗೆ ಹೆಚ್ಚಿಗೆ ಕಲೆಕ್ಷನ್ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಂತರ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್ ಬಾಯ್.